ಸಚಿವ ಸಂಪುಟ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ K H Muniyappa ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಎನ್ನುವಂತಹ ಸ್ಟೇಟ್ಮೆಂಟ್ ಅದು. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಪವರ್ ಶೇರಿಂಗ್ ಇಲ್ಲ ಅಂತ ಸಚಿವ K H Muniyappa ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಈಗಿರೋ ಸಂಪುಟ ಏನಿದೆ ಪೂರ್ತಿ ಹಾಗೆ ಕಂಟಿನ್ಯೂ ಆಗುತ್ತೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ಏರುಪೇರು ಆಗೋದಿಲ್ಲ ಅಂತ ಸಚಿವ K H Muniyappa ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸಚಿವ ಸಂಪುಟ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹೊತ್ತಿನಲ್ಲಿ ಸದ್ಯಕ್ಕೆ ಇರುವಂತಹ ಸ್ಫೋಟಕ ಹೇಳಿಕೆ ಇದು. ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ, ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಪವರ್ ಶೇರಿಂಗ್ ಇಲ್ಲ ಅಂತ ಸಚಿವ K H Muniyappa statement ಕೊಟ್ಟಿದ್ದಾರೆ. ಈಗಿರೋ ಸಂಪುಟ ಪೂರ್ತಿ ಹಾಗೆ ಕಂಟಿನ್ಯೂ ಆಗುತ್ತೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ಏರುಪೇರು ಆಗೋದಿಲ್ಲ. ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಸ್ಥಾನದಲ್ಲಿ DK Shivakumar continue ಆಗ್ತಾರೆ. ಇದರಲ್ಲಿ ಯಾವುದೇ ಬದಲಾವಣೆ ಇದ್ರೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದರೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತ ಸಚಿವ K H Muniyappa ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಂತ ಹೇಳಿದ್ರು, ಇದುವರೆಗೂ ಆಗಿಲ್ಲ ಸರ್.
ಸರ್ಕಾರ ನಡೆಯುವಾಗ ಯಾರು ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ.
ಸರ್ ಅಂತ ಹೇಳಿದ್ರು, ಇದುವರೆಗೂ ಆಗಿಲ್ಲ ಸರ್.
ಸರ್ಕಾರ ನಡೆಯುವಾಗ ಯಾರು ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ.
ಸರ್ ಅಂತ ಹೇಳಿದ್ರು, ಇದುವರೆಗೂ ಆಗಿಲ್ಲ ಸರ್.
ಸರ್ಕಾರ ನಡೆಯುವಾಗ ಯಾರು ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀರಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್ ಮಾಡ್ತಾರೆ.
ಸರ್ ಅಂತ ಹೇಳಿದ್ರು, ಇದುವರೆಗೂ ಆಗಿಲ್ಲ ಸರ್.
ಸರ್ಕಾರ ನಡೆಯುವಾಗ ಯಾರು ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ.